ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಧ್ಯಾನಾಭ್ಯಾಸದಲ್ಲಿ ಉಂಟಾಗ್ತಿರ್ತಕ್ಕಂತಹ ಅನುಭವಗಳು ಬ್ಲಾಕ್ ಆಗಿದ್ದರೆ ಆ ಅನುಭವಗಳು ಪುನಃ ನಿಮಗೆ ಬರುವಂತೆ ಮಾಡ್ತಕ್ಕಂಥದ್ದು ಹೇಗೆ, ಆ ರೀತಿಯಾದಂಥ ಧ್ಯಾನದಲ್ಲಿ ಪರಿಹಾರ ಆದರೂ ಏನು, ಯಾವೊಂದು ಕಾರ್ಯಗಳನ್ನು ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಧ್ಯಾನಾಭ್ಯಾಸದಲ್ಲಿ ತಮಗೆ ಉಂಟಾಗ್ತಕ್ಕಂತಹ ರೋಮಾಂಚನಕಾರಿ ಅನುಭವಗಳೇನಿರ್ತವೆ, ಅಂತಹ ಅನುಭವಗಳು ಮುಂದಿನ ಕಳೆದ ದಿನಗಳಲ್ಲಿ ಬಂದಾಗಿದ್ದರೆ ಅಂತಹ ಪುನಃ ಅನುಭವ ಆ ಧ್ಯಾನದಲ್ಲಿ ಉತ್ತಮತೆ ಮತ್ತು ಸಕಾರಾತ್ಮಕತೆ ಮತ್ತು ಬೆಳವಣಿಗೆಯನ್ನು ಪಡ್ಕೊಳ್ತಕ್ಕಂಥದ್ದು ಹೇಗೆ, ಅದಕ್ಕೆ ಏನು ಆಚರಣೆಯನ್ನು ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಧ್ಯಾನಾಭ್ಯಾಸವನ್ನು ಮಾಡುವ ಕಾರಣದಿಂದ ಅದು ಒಂದು ವಾರ ಅಥವಾ 2 ವಾರ, ಒಂದು ತಿಂಗಳಾಗಿರ್ಬೋದು. ಅದರ ನಂತರದಲ್ಲಿ ಧ್ಯಾನಾಭ್ಯಾಸಿಗಳಿಗೆ ಮೊದಲು ಲಭ್ಯವಾಗ್ತಿರ್ತಕ್ಕಂತಹ ಆ ಒಂದು ರೋಮಾಂಚನಕಾರಿ ಮತ್ತು ಪರಿಣಾಮಕಾರಿಯಾದಂತಹ ಧ್ಯಾನದ ಅನುಭವಗಳು, ಆ ಧ್ಯಾನದಲ್ಲಿ ಉಂಟಾಗ್ತಕ್ಕಂತಹ ಸೂಕ್ಷ್ಮಲೋಕದ ಬಗ್ಗೆ, ಅನ್ಯಲೋಕದ ಬಗ್ಗೆ, ತನ್ನ ದೇಹದ ಬಗ್ಗೆ, ಸೂಕ್ಷ್ಮ ಶರೀರದ ಬಗ್ಗೆ, ಆತ್ಮದ ಬಗ್ಗೆ, ಭಗವಂತನ ಬಗ್ಗೆ ಎಷ್ಟೆಷ್ಟು ವಿಷಯಗಳು ಲಭ್ಯ ಆಗ್ತಾ ಇದ್ವು, ಅವು ಕಾಲಾನಂತರದಲ್ಲಿ, ಅಂದು ಒಂದು ವಾರ ಆಗಿರ್ಬೋದು, 2 ವಾರ ಆಗಿರ್ಬೋದು, ಒಂದು ತಿಂಗಳಾಗಿರ್ಬೋದು, ಅದರ ನಂತರದಲ್ಲಿ ಅಂತಹ ಅನುಭವಗಳೆಲ್ಲ ಕೂಡ ನಿಲ್ತಕ್ಕಂಥದ್ದು ಆಗತ್ತೆ. ಯಾವಾಗ ಈ ರೀತಿಯಾಗಿ ಆಗತ್ತೆ ಅಂತ ಸಂದರ್ಭದಲ್ಲಿ ಮನುಷ್ಯನಿಗೆ ಧ್ಯಾನಾಭ್ಯಾಸವನ್ನು ಮಾಡಲಿಕ್ಕೆ ಮನಸ್ಸಿರೋದಿಲ್ಲ. ಅದರ ಜೊತೆ ಜೊತೆಗೆ ಅದು ನಿಲ್ಲಬೇಕಂದ್ರೆ ಈ ಲಕ್ಷಣಗಳು ದೇಹದಲ್ಲಿ ಅವಶ್ಯವಾಗಿ ಕಂಡುಬರುತ್ತೆ. ಏನು? ಧ್ಯಾನದಲ್ಲಿನ ಲಭ್ಯವಾಗುವ ಅನುಭವಗಳು ದಿನ ಕಳೆದಂತೆ ಆ ಧ್ಯಾನದ ಅವಸ್ಥೆಯ ಸಕಾರಾತ್ಮಕ ಲಕ್ಷಣಗಳು ಮನುಷ್ಯನಿಗೆ ಕಾಣಲಿಲ್ಲ, ಅಥವಾ ಆ ಒಂದು ಆಜ್ಞಾಚಕ್ರದಲ್ಲಿ ಬ್ಲಾಕ್ ಆಗಿದೆ, ಅಥವಾ ಯಾವುದೇ ಒಂದು ದೃಷ್ಟಿಗೆ ಗೋಚರ ಆಗ್ತಾ ಇಲ್ಲ, ಧ್ಯಾನದ ಅನುಭವಗಳು ಲಭ್ಯ ಆಗ್ತಾ ಇಲ್ಲ ಅಂದರೆ ಆ ಸಮಯಕ್ಕಾಗಲೇ, ಈಗ ನಾನು ಮೊದಲೇ ಹೇಳಿದೆ, ಒಂದು ವಾರ, 2 ವಾರ ಆಗಿರ್ಬೋದು, ಒಂದು ತಿಂಗಳು, 2 ತಿಂಗಳು, 6 ತಿಂಗಳಾಗಿರ್ಬೋದು, ಅದರ ಮಧ್ಯಂತರದಲ್ಲಿ ಮನುಷ್ಯನ ದೇಹದಲ್ಲಿ ನೋವುಗಳು ಪ್ರಾರಂಭ ಆಗ್ತವೆ. ಗಮನಿಸಿ, ಮನುಷ್ಯನ ದೇಹದಲ್ಲಿ ಊತಗಳು ಪ್ರಾರಂಭ ಆಗ್ತವೆ. ದೇಹ ಸ್ವಲ್ಪ ಊದ್ಬೋದು, ಅಥವಾ ದೇಹದ ಯಾವುದಾದ್ರೂ ಅಂಗಾಂಗಗಳು ನೋವಿಗೆ ಒಳಗಾಗ್ಬೋದು, ಸೊಂಟ ನೋವು ಬರ್ಬೋದು, ಮೂಳೆ ಈ ಬೆನ್ನು ಹುರಿ ಅಂತ ನಾವೇನು ಕರಿತೇವೆ, ಮೇರುದಂಡ, ಆ ಮೇರುದಂಡ ನೋವು ಬರ್ಬೋದು, ಭುಜಗಳು ನೋವು ಬರ್ಬೋದು, ತಲೆ ನೋವು ಬರ್ಬೋದು, ಹಣೆ ನೋವು ಬರ್ಬೋದು, ತಲೆ ನೋವು ಅಂತ ಏನು ಕರೀತಾರೆ ಆ ತಲೆ ನೋವು ಬರ್ಬೋದು. ಈ ರೀತಿಯಾಗಿ ದೇಹದಲ್ಲಿ ಆಸನದಲ್ಲಿ ಕೂತ್ಕೊಂಡ್ರೆ ಕೈಕಾಲುಗಳು, ಕೈ ಇಲ್ಲ ಕಾಲುಗಳು ಜೊಮ್ಮು ಹಿಡಿತಕ್ಕಂಥದ್ದು, ಈ ರೀತಿಯಾದಂಥ ಹಲವು ಲಕ್ಷಣಗಳು ಕಂಡುಬರುತ್ತೆ. ಅದರಿಂದಾಗಿ ಅವರಿಗೆ ಧ್ಯಾನಾಭ್ಯಾಸವನ್ನು ಕೂಡ ಮಾಡಲಿಕ್ಕಾಗೋದಿಲ್ಲ. ಪ್ರಥಮ ಹಂತದಲ್ಲಿ ಧ್ಯಾನಾಭ್ಯಾಸವನ್ನು ಏನು ಮಾಡ್ತಾ ಇರ್ತಾರೆ, ಆ ಧ್ಯಾನಾಭ್ಯಾಸದಲ್ಲಿ ಲಭ್ಯವಾಗ್ತಕ್ಕಂತಹ ಅನುಭವಗಳು ಕೂಡ ಮುಂದೆ ಲಭ್ಯ ಆಗೋದಿಲ್ಲ. ಈಗ ನಿಮಗೆ ಅನುಭವಗಳು ಲಭ್ಯ ಆಗ್ತಾ ಇಲ್ಲ, ಮೊದಲು ಧ್ಯಾನಾಭ್ಯಾಸದಲ್ಲಿ ಲಭ್ಯ ಆಗ್ತಾ ಇದ್ದು ಆ ಒಂದು ಈ ಸೂಕ್ಷ್ಮ ಜಗತ್ತಿನ ಅನಾವರಣ, ಅದಕ್ಕೆ ದಿವ್ಯ ದೃಷ್ಟಿ ಅಂತ ನಾವು ಕರಿತೇವೆ. ಹಾಗೆ ಮೂರನೇ ಕಣ್ಣು ತೆರೆದಿರುವಿಕೆ ಅಂತ ನಾವು ಕರಿತೇವೆ.
ಈ ರೀತಿಯಾದಂಥ ಒಂದು ಗೋಚರ ಸ್ಥಿತಿ ನಿಮ್ಗೇನು ಪ್ರಾಪ್ತಿ ಆಗ್ತಾ ಇತ್ತು, ಅದರ ನಂತರದಲ್ಲಿ ದೇಹ ಲಕ್ಷಣವನ್ನು ಗಮನಿಸಿ. ನಾನು ಹೇಳಿದಂಥ ದೇಹದಲ್ಲಿ ಬಾಧೆಗಳು, ಮಾನಸಿಕ ಸಮಸ್ಯೆಗಳು, ಆರ್ಥಿಕ ಸಮಸ್ಯೆಗಳು, ಜೀವನದ ಸಮಸ್ಯೆಗಳು, ಸಾಂಸಾರಿಕ ಸಮಸ್ಯೆಗಳು, ಕೌಟುಂಬಿಕ ಸಮಸ್ಯೆಗಳು, ನೀವು ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದರೆ ಅಲ್ಲಿ ಸಮಸ್ಯೆಗಳು, ಈ ರೀತಿಯಾಗಿ ಅವಶ್ಯವಾಗಿ ಸಮಸ್ಯೆಗಳು ಉತ್ಪನ್ನ ಆಗಿರ್ತಾವೆ. ಈ ಸಮಸ್ಯೆಗಳು ಉತ್ಪನ್ನ ಆಗೋ ಜೊತೆಗೆ ಧ್ಯಾನಾಭ್ಯಾಸದಲ್ಲಿ ಲಭ್ಯವಾಗುವ ಈ ಒಂದು ಅನುಭವಗಳು ಕೂಡ, ಸಕಾರಾತ್ಮಕ ಅನುಭವಗಳು ಕೂಡ ಸಿಗ್ತಾ ಇಲ್ಲ. ಈಗ ನೀವು ಅದೇ ಸ್ಟೇಜಿನಲ್ಲಿ ಇದ್ದರೆ ಬೇಕಾದರೆ ನಿಮ್ಮನ್ನು ನೀವು ಪರೀಕ್ಷೆ ಮಾಡ್ಕೊಳ್ಳಿ. ನಿಮಗೆ ಮೊದಲೇನು ಲಭ್ಯ ಆಗ್ತಾ ಇತ್ತು, ಈಗ ಲಭ್ಯ ಆಗ್ತಾ ಇಲ್ಲ. ಅದಕ್ಕೆ ಕಾರಣ ಏನಂದರೆ, ದೇಹದಲ್ಲಿ ಮಾನಸಿಕ ಸಮಸ್ಯೆ, ದೇಹದಲ್ಲಿ ನೋವುಗಳು, ಮಾನಸಿಕ ಸಮಸ್ಯೆಗಳು ಏನು ಉಂಟಾಗಿದ್ದಾವೆ, ಅದಕ್ಕೆ ಕಾರಣ ದೇಹದಲ್ಲಿ ಹಾನಿಕಾರಕ ಕೆಟ್ಟ ವಾಯು ಬಂದು ಸೇರ್ಕೊಂಡಿರ್ತಕ್ಕಂಥದ್ದು. ಅದಕ್ಕೆ ನಾವು ಆತ್ಮ ಅಂತ ಕರಿತೇವೆ. ಯಾವುದಾದ್ರೂ ನೆಗೆಟಿವಿಟಿ ಆತ್ಮಗಳು ಯಾಕೆ ದೇಹವನ್ನು ಪ್ರವೇಶವನ್ನು ಮಾಡ್ತಾವೆ ಅಂದರೆ, ಧ್ಯಾನವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸೂಕ್ಷ್ಮ ಶರೀರ ಹೇಗಂದರೆ, ಈಗ ನೀವು ಒಂದು ಲ್ಯಾಪ್ಟಾಪ್ಗೆ ಯಾವುದಾದ್ರೂ ಒಂದು ಸೀಕ್ರೆಟ್ ಕೋಡ್ ಅಂತ ಇಟ್ಟಿದ್ದೀರ, ಅದು ಧ್ಯಾನ. ಆ ಧ್ಯಾನಾಭ್ಯಾಸವನ್ನು ಮಾಡಿದ್ರೆ ಮಾತ್ರ ನಿಮ್ಮ ಲ್ಯಾಪ್ಟಾಪ್ ತೆರೆದುಕೊಳ್ಳುತ್ತೆ. ನಿಮ್ಮ ಲ್ಯಾಪ್ಟಾಪ್ನಲ್ಲಿ ಇರ್ತಕ್ಕಂತಹ ಎಷ್ಟು ಆ್ಯಪ್ಗಳಿರ್ತಾವೆ, ಅಥವಾ ಮೈಕ್ರೋಸಾಫ್ಟ್ ಆಗಿರ್ಬೋದು, ಮೈಕ್ರೋ ವರ್ಡ್ ಆಗಿರ್ಬೋದು, ಅಥವಾ ಬೇರೆ ಇನ್ಯಾವುದಾದ್ರೂ ಅಪ್ಲಿಕೇಶನ್ಗಳಾಗಿರ್ಬೋದು, ಮೈಕ್ರೋ ಎಕ್ಸೆಲ್ ಆಗಿರ್ಬೋದು, ಯಾವುದಾದ್ರೂ ನೀವು ಓಪನ್ ಆಗಬೇಕಂದ್ರೆ ನೀವು ಅದಕ್ಕೇನು ಕೋಡ್ ಇಟ್ಟಿದ್ದೀರಲ್ಲ, ಆ ತಮ್ಮನೇಲಿ ಏನಾದರೂ ನಿಮಗಿದ್ರೆ ಅದಿದ್ದರೆ ತೆಗಿಲಿಕ್ಕೆ ಆಗುತ್ತೆ. ಈಗ ನಿಮ್ಮ ಜೀವನದಲ್ಲೂ ಕೂಡ ಅಷ್ಟೇ. ಈಗ ನಿಮ್ಮ ಜೀವನದ ಸೂಕ್ಷ್ಮ ಶರೀರದ ಫೈಲ್ಗಳು ತೆರ್ಕೋಬೇಕು, ಬಾಗಿಲು ತೆರ್ಕೋಬೇಕಂದ್ರೆ ಧ್ಯಾನ ಮಾಡಬೇಕು. ಧ್ಯಾನನೇ ಕೋಡ್, ಧ್ಯಾನನೇ ಸಿಗ್ನಲ್, ಧ್ಯಾನನೇ ಒಂದು ರೀತಿಯಾಗಿದ್ದು ಅಡ್ಡಗೋಡೆ ಬಾಗಿಲು. ನೀವೇನು ಮಾಡ್ತೀರಿ, ಧ್ಯಾನಾಭ್ಯಾಸವನ್ನು ಪ್ರಾರಂಭ ಮಾಡಿದಾಗ ಆ ಗೋಡೆಗಳು ಏನು ಹೊರಗಿನಿಂದ ಯಾವುದೇ ಶಕ್ತಿಗಳು ದೇಹವನ್ನು ಪ್ರವೇಶಿಸದಂತೆ ಆ ಜೀವ ಸೂಕ್ಷ್ಮ ಶರೀರದ ಮೂಲಕ ತನ್ನನ್ನು ತಾನು ಸುರಕ್ಷಿತಗೊಳಿಸ್ಕೊಂಡಿತ್ತು. ಆ ಸುರಕ್ಷತೆಯನ್ನು ನಷ್ಟಗೊಳಿಸ್ತಕ್ಕಂಥದ್ದಾಗತ್ತೆ ಧ್ಯಾನ ಮಾಡುವಾಗ. ಬೇಕಾಗಿರ್ತಕ್ಕಂತಹ ಸುರಕ್ಷಾ ಚಕ್ರವನ್ನು ನಿರ್ಮಾಣ ಯಾವಾಗ ಮಾಡ್ಕೊಳ್ಳೋದಿಲ್ಲ ಮನುಷ್ಯ ಧ್ಯಾನಾಭ್ಯಾಸದಲ್ಲಿ, ಆ ಸಂದರ್ಭದಲ್ಲಿ ಈ ಕಂಪ್ಯೂಟರ್ನ ನೀವು ನಿಮ್ಮ ಯಾವುದಾದೊಂದು ಫಿಂಗರ್ ಪ್ರಿಂಟ್ ಹಾಕಿರ್ತೀರಿ ಅಥವಾ ಒಂದು ಸೀಕ್ರೆಟ್ ಕೋಡ್ ಹಾಕಿರ್ತೀರಾ, ಈ ಥರದ್ದೆಲ್ಲ ಒಂದು ಹೈಡ್ ಮಾಡಿರ್ತಕ್ಕಂಥದ್ದು ಯಾವುದಾದ್ರೂ ಒಂದು ಸೂಚನೆ ವಿಷಯಗಳನ್ನೇನಾದ್ರು ಇಟ್ಟು ಆ ಲ್ಯಾಪ್ಟಾಪನ್ನು ನೀವೇನು ಲಾಕ್ ಮಾಡಿರ್ತೀರಾ, ಅದು ನಿಮಗೆ ಗೊತ್ತು ತೆಗಿಲಿಕ್ಕೆ ಅಲ್ವಾ? ಹಾಗೆ ನಿಮ್ಮ ಸೂಕ್ಷ್ಮ ಶರೀರದ ಲ್ಯಾಪ್ಟಾಪ್ ಏನಿದೆ, ನಿಮ್ಮ ಸೂಕ್ಷ್ಮ ಶರೀರ, ಅದನ್ನು ತೆಗಿಲಿಕ್ಕೆ ನೀವು ಸ್ವತಃ ಧ್ಯಾನ ಮಾಡಿದ್ರೆ, ಬೇರೆಯವ್ರು ಧ್ಯಾನ ಮಾಡಿದ್ರೆ ನಿಮ್ಮ ದೇಹದಲ್ಲಿ ತೆಗೆದುಕೊಳ್ಳಲ್ಲ. ನಿಮ್ಮದೇ ಫಿಂಗರ್ ಪ್ರಿಂಟ್ ಆಗಬೇಕು, ನಿಮ್ಮದೇ ಅದು ಕೋಡ್ ಆಗಿರಬೇಕು, ನಿಮ್ಮದೇ ಪಾಸ್ವರ್ಡ್ ಆಗಿರಬೇಕು. ಅದು ನೀವೇ ಧ್ಯಾನ ಮಾಡಬೇಕು. ನೀವೇ ಧ್ಯಾನ ಮಾಡಿದ್ರೆ ಮಾತ್ರ ಅದು ತೆರೆದುಕೊಳ್ಳುತ್ತೆ. ಈ ತೆರ್ಕೊಂಡಂಥ ಸಂದರ್ಭದಲ್ಲಿ ಏನಾಯಿತು, ಹಾನಿಕಾರಕ ಕೆಟ್ಟ ಕೆಟ್ಟ ವಾಯುಗಳು, ಎನರ್ಜಿ ಬಂದು ಸೇರ್ಕುತ್ತಾ. ಆಗ ನಿಮ್ಮ ದೇಹದಲ್ಲಿ ಈಗ ಮನುಷ್ಯ ಅಂದಮೇಲೆ ಎಲ್ಲರಿಗೂ ಒಂದೇ ಸಮ ಕ್ಯಾಲ್ಶಿಯಂ ಇರೋದಿಲ್ಲ, ಮಿನರಲ್ಸ್ ಇರೋದಿಲ್ಲ, ಪ್ರೋಟೀನ್ ಇರೋದಿಲ್ಲ, ವಿಟಮಿನ್ಸ್ ಇರೋದಿಲ್ಲ, ಹಾಗೆ ಐರನ್ ಇರೋದಿಲ್ಲ, ಅದರ ಅನುಸಾರವಾಗಿ ಮೂಳೆಗಳು ಗಟ್ಟಿ ಇರೋದಿಲ್ಲ, ರಕ್ತ ಸಂಚಾರ ಸಮಾನವಾಗಿ ಆಗ್ತಾ ಇದೆ ಅಂತ ಹೇಳಲಿಕ್ಕಾಗೋದಿಲ್ಲ, ದೇಹದಲ್ಲಿನ ಅಂಗಾಂಗಗಳು ಅಷ್ಟೊಂದು ಫಲವತ್ತಾಗಿದ್ದಾವೆ, ಅಷ್ಟೊಂದು ಶಕ್ತಿಯುತವಾಗಿದ್ದಾವೆ ಅಂತ ಹೇಳಲಿಕ್ಕಾಗೋದಿಲ್ಲ ಅಲ್ವಾ? ಒಬ್ಬರಿಂದ ಒಬ್ಬರಿಗೆ ಆಹಾರ ಬೇರೆ, ಜೀವನ ಬೇರೆ, ಕಾರ್ಯ ಬೇರೆ, ಕ್ಷಮತೆ ಬೇರೆ, ಅವ್ರಿಗಿರ್ತಕ್ಕಂತಹ ಜವಾಬ್ದಾರಿಗಳು ಬೇರೆ, ಜೀವನದಲ್ಲಿ ಈಗಿರ್ತಕ್ಕಂಥ ಸ್ಟ್ರೆಸ್ ಆಗಿರ್ಬೋದು ಮತ್ತು ಮನುಷ್ಯ ಪಟ್ಕೊಳ್ತಕ್ಕಂಥ ದುಃಖಗಳು, ಸಂಕಟಗಳು, ಬಾಧೆಗಳೇನಿರ್ತವೆ, ಆ ಕಾರಣದಿಂದ ಮನುಷ್ಯನಲ್ಲಿ ಸಾಕಷ್ಟು ವೈಪರೀತ್ಯ ಇರ್ತವೆ. ಹಾಗಿದ್ದಾಗ ಅವೇನು ಮಾಡ್ತಾವೆ, ಈ ದೇಹದಲ್ಲಿ ಯಾವ ಭಾಗಗಳು ಹಾನಿ ಇದ್ದಾವೆ, ಮಾನಸಿಕವಾಗಿ ಜೀವ ಕೊರತೆಯಲ್ಲಿದೆಯೋ ಅಥವಾ ಶಾರೀರಿಕವಾಗಿ ಕೊರತೆ ಇದೆಯೋ, ಈ ರೀತಿಯಾಗಿ ನೋಡ್ತಾ ನೀವೇನು ಮಾಡ್ತೀರಿ, ಧ್ಯಾನಾಭ್ಯಾಸವನ್ನು ಮಾಡ್ತೀರಿ. ಧ್ಯಾನಾಭ್ಯಾಸದಲ್ಲಿ ನಿಮ್ಮ ಸೂಕ್ಷ್ಮ ಶರೀರದ ಬಾಗಿಲುಗಳು ತೆರ್ಕೊಬಿಡ್ತಾವೆ, ನಿಮ್ಗೆ ಗೊತ್ತಿಲ್ಲ. ಆಗ ಅವು ಸರಾಗವಾಗಿ ಬಂದು ದೇಹದೊಳಗಡೆ ಸೇರ್ಕೊಳ್ತಕ್ಕಂಥದ್ದು. ನಿಮ್ಮ ದೇಹದಲ್ಲಿ ಯಾವ ವೀಕ್ನೆಸ್ ಭಾಗಗಳಿರ್ತಾವೆ, ಅದು ಹೃದಯ ಆಗಿರ್ಬೋದು, ಕಿಡ್ನಿ ಆಗಿರ್ಬೋದು, ಹೊಟ್ಟೆ ಆಗಿರ್ಬೋದು, ಪ್ಯಾಂಕ್ರಿಯಾಸ್ ಅಂತ ಆಗಿರ್ಬೋದು, ನಿಮ್ಮ ಕಣ್ಗಳಾಗಿರ್ಬೋದು, ನಿಮ್ಮ ತಲೆ ಆಗಿರ್ಬೋದು, ನಿಮ್ಮ ಕಾಲು, ಮಂಡಿ, ಪಾದಗಳಾಗಿರ್ಬೋದು, ಕೈಗಳಾಗಿರ್ಬೋದು, ಭುಜಗಳಾಗಿರ್ಬೋದು, ಕುತ್ತಿಗೆ ಆಗಿರ್ಬೋದು, ಯಾವ ಭಾಗಗಳಲ್ಲಿ ವೀಕ್ನೆಸ್ ಇರುತ್ತೆ ಆ ಜಾಗದಲ್ಲಿ ಹೋಗಿ ನಿಮಗೆ ತೊಂದರೆ ಕೊಡ್ಲಿಕ್ಕೆ ಪ್ರಾರಂಭ ಮಾಡ್ತಾ. ನಂತರದಲ್ಲಿ ಅವು ನೀವು ಉಸಿರಾಡ್ತೀರಿ, ಅವುಗಳು ಕೂಡ ಉಸಿರಾಡ್ತವೆ. ಅದರಿಂದಾಗಿ ಅವು ಕೆಟ್ಟ ವಾಯುವನ್ನು ಸ್ವೀಕರಿಸ್ತವೆ ಮತ್ತು ಕೆಟ್ಟ ವಾಯುವನ್ನು ನಿಮ್ಮ ದೇಹದ ಒಳಗಡೆ ಬಿಡ್ತವೆ. ಆಗ ನಿಮ್ಮ ಮೊದಲು ಅನುಭವ ಬರ್ತಿರ್ತಕ್ಕಂಥ ಸಂದರ್ಭದಲ್ಲಿ ಏನಾಗಿತ್ತು, ನೀವು ಶುದ್ಧವಾಗಿದ್ರಿ, ಯಾವುದು ಬಾಗಿಲು ತೆರ್ಕೊಂಡಿರಲಿಲ್ಲ ಇನ್ನೂ ಸೂಕ್ಷ್ಮ ಶರೀರದ್ದು. ನಿಮ್ಗೆ ಅದಕ್ಕೆ ಫಸ್ಟ್ ಫಸ್ಟು ನೀವು ಮೊದಲು ಧ್ಯಾನಾಭ್ಯಾಸ ಮಾಡಿದಾಗ ನಿಮ್ಗೆ ಒಳ್ಳೊಳ್ಳೆ ಈ ದೃಶ್ಯಗಳು, ಒಳ್ಳೊಳ್ಳೆ ಜ್ಞಾನದಲ್ಲಿ, ಧ್ಯಾನದಲ್ಲಿ ಆ ಒಂದು ಜ್ಞಾನದ ಶಕ್ತಿ, ಸೂಕ್ಷ್ಮ ಲೋಕದ ವಿಚಾರಧಾರೆಗಳು ಎಲ್ಲ ನಿಮಗೆ ಗೊತ್ತಾಗ್ತಾ ಇತ್ತು. ಏಕೆ ನಿಮಗೆ ಆ ಅಡ್ಡಿ ಮಾಡೋರು ಯಾರೂ ಇರಲಿಲ್ಲ ಆಗ, ಏಕೆ ನೀವು ತಿರ್ಕೊಂಡಿರಲಿಲ್ಲ ಸೂಕ್ಷ್ಮ ಶರೀರನ. ಬೇರೆ ಇದ್ರೂ ಕೂಡ ಪಟ್ ಅಂತ ನಿಮಗೆ ತೊಂದರೆ ಮಾಡಲಿಕ್ಕಾಗದೆ ಸಮಯ ತಗೋತಾವೆ, ಹೇಗೆ ಹೇಗೆ ಅದನ್ನು ಬಂದ್ ಮಾಡಬೇಕು, ಹೇಗೆ ನಷ್ಟ ಮಾಡಬೇಕು, ಅಥವಾ ಏನು ತೊಂದರೆ ಕೊಡಬೇಕು, ಅದಕ್ಕೆ ಟೈಮ್ ತಗೋತಾವೆ, ಐಡಿಯಾ ಬೇಕಲ್ವ, ಅವು ಗೊತ್ತಿರೋದಿಲ್ಲ. ಹೀಗಿದ್ದಂಥ ಸಂದರ್ಭದಲ್ಲಿ ಏನಾಯಿತು, ನಿಮ್ಗೆ ಮೊದಲು ಅನುಭವ ಪ್ರಾಪ್ತಿ ಆಗ್ತಾಯಿತ್ತು ಧ್ಯಾನದಲ್ಲಿ. ಒಳ್ಳೆ ಒಂದು ರೀತಿಯಾಗಿ ಮಿರಾಕಲ್ ಅಂತ ನೀವು ಕರಿಬೋದು ಬೇಕಾದ್ರೆ ಅದನ್ನು. ಆ ರೀತಿಯಾಗಿ ಏನು ನಿಮಗೆ ಅನುಭವ ಪ್ರಾಪ್ತಿ ಆಗ್ತಾಯಿತ್ತು, ಅದು ಇವುಗಳು ಬಂದ ನಂತರ ಯಾವ ನೆಗೆಟಿವಿಟಿಗೆ ಜಾಗ ಕೊಡ್ತಿರಲ್ಲೋ ಸೂಕ್ಷ್ಮ ಶರೀರದ ದ್ವಾರಗಳು ತೆರ್ಕೊಳ್ತಾವೆ. ನಿಮ್ಮ ಶರೀರದಲ್ಲಿ ಈ ಒಂದು ಇಂದ್ರಿಯಗಳಿಗೆ ಯಾವುದೇ ರೀತಿಯಾದಂತಹ ಒಂದು ಸೂಕ್ಷ್ಮ ಲೋಕಕ್ಕೆ ಸಂಬಂಧಪಟ್ಟಂಥ ಸುರಕ್ಷಾ ಚಕ್ರ ನಿರ್ಮಾಣ ನೀವು ಮಾಡಿರೋದಿಲ್ಲ. ಆಗ ಬಂದು ಸೇರಿಕೊಂಡಾಗ ಉಸಿರಾಡ್ತಾವೆ ನೋಡಿ, ನೆಗೆಟಿವಿಟಿ ಕೂಡ ಉಸಿರಾಡ್ತಾವೆ. ಜೀವಿತ ಇರೋ ಕಾರಣನೇ ಅವಕ್ಕೆ ವಾಯುತತ್ವ, ಅಗ್ನಿತತ್ವ, ಆಕಾಶ ತತ್ವ, ಈ ಮೂರು ತತ್ವ ಇದೆ. ವಾಯುತತ್ವದಲ್ಲಿ ಉಸಿರಾಡ್ತವೆ, ಸೂಕ್ಷ್ಮ ಶರೀರ ಇರುತ್ತೆ. ಹಾಗಾಗಿ ಅವು ಸೇವನೆ ಮಾಡೋದು, ಅವುಗಳಲ್ಲಿ ಏನು ಹುಳ ಇರ್ತಾವೆ, ಕೀಟಾಣು ಇರ್ತಾವೆ, ರೋಗ ಇರುತ್ತೆ, ಅದನ್ನೇ ಹೊರಗಡೆಗೆ ಮತ್ತೆ ಉಸಿರಾಡ್ತೀವಿ. ಈಗ ನಿಮ್ಮ ದೇಹದಲ್ಲಿ ಜ್ವರ ಇದ್ದರೆ ನೀವು ಉಸಿರಾಡಿದ್ರೆ ಅದೇ ಜ್ವರದ ಅಂಶ ಇರೋದಿಲ್ವ ವಾಯುತತ್ವದಲ್ಲಿ ಉಸಿರಾಟದ್ರಲ್ಲಿ, ಹಾಗೆ ಅವುಗಳಿರುತ್ತೆ. ಆಗ ಹೋಗಿ ಅಂತಂದರೆ ಉಸಿರು ಬಿಟ್ಟಂಥ ಸಂದರ್ಭದಲ್ಲಿ ಆ ಕೆಟ್ಟ ವಾಯುತತ್ವ ಏನಿರುತ್ತೆ ನಿಮ್ಮ ಶರೀರದ ಹೃದಯ ಭಾಗದಲ್ಲಿ, ಯಾವುದಾದ್ರೂ ಚಕ್ರದಲ್ಲಿ, ಜೊತೆಗೆ ನಿಮ್ಮ ಮಿದುಳಿನ ಈ ಆಜ್ಞಾಚಕ್ರದಲ್ಲಿ ಹೋಗಿ ಕೂರ್ತಕ್ಕಂಥದ್ದು. ವಿಶೇಷವಾಗಿ ನಿಮಗೆ ಧ್ಯಾನದಲ್ಲಿ ಎನರ್ಜಿ ಎಲ್ಲಿ ಫ್ಲೋ ಆಗುತ್ತೆ, ಸಹಸ್ರಾರ ಚಕ್ರದ ಮೂಲಕ ನತ್ತಿ ಅಂತ ಕರಿತೇವೆ ಅದಕ್ಕೆ ನಾವು. ಆ ನತ್ತಿಯ ಮೂಲಕ ಸಹಸ್ರಾರ ಚಕ್ರ ಏನಿರುತ್ತೆ ಅದ್ರ ಮೂಲಕ ನಿಮಗೆ ಎನರ್ಜಿ ಫ್ಲೋ ಆಗಿ ನಿಮ್ಮ ದೇಹದಲ್ಲಿ ಬರ್ತಾ ಇರುತ್ತೆ. ನಿಮ್ಮ ಸೂಕ್ಷ್ಮ ಶರೀರ ಚಕ್ರಗಳನ್ನು ಪ್ರವೇಶಿಸ್ತಾ ಇರುತ್ತೆ. ಇವೇನು ಮಾಡ್ತಾ ಹೋಗಿ ಆ ಕೆಟ್ಟ ಕೆಟ್ಟ ವಾಯು ಎಲ್ಲವನ್ನು ಕೂಡ ನಿಮ್ಮ ಕಣ್ಣಿನ ಜಾಗಕ್ಕೆ, ಆ ಒಂದು ಆಜ್ಞಾಚಕ್ರದ ಜಾಗಕ್ಕೆ, ಹಾಗೆ ಸಹಸ್ರಾರ ಚಕ್ರದ ಈ ನತ್ತಿಯ ಭಾಗಗಳಿಗೆ ಹೋಗಿ ಆ ಕೆಟ್ಟ ವಾಯುವನ್ನು ಅಲ್ಲಿಗೆ ಸೇರಿಸ್ತಾ ಹಾಗೇನಾಗುತ್ತೆ, ಅದು ಬಂದಾಗ್ತಾವೆ ಬಾಗಿಲುಗಳು. ಆ ಸಂದರ್ಭದಲ್ಲಿ ನಿಮಗೆ ಎಷ್ಟೇ ಧ್ಯಾನಾಭ್ಯಾಸವನ್ನು ಮಾಡಿದ್ರೂ ಕೂಡ ಧ್ಯಾನಾಭ್ಯಾಸ ಮಾಡಿದಾಗ ಒಂದು ಸ್ವಲ್ಪ ಪ್ರಯತ್ನ ಆಗ್ತಾರೆ ಸಕಾರಾತ್ಮಕವಾಗಿ, ಆದರೆ ಅವುಗಳು ಬಂದ್ ಮಾಡಿರೋ ಕಾರಣ ಅವು ಉಸಿರಾಡ್ತಾ ಇರ್ತವಲ್ಲ, ಅಲ್ಲಿಗೆ ಎಷ್ಟು ಕೆಟ್ಟ ವಾಯು ಬೇಕೋ ಅಲ್ಲಿಗೆ ಸೇರಿಸ್ತಾ ಇರ್ತವೆ ಹೆಚ್ಚೆಚ್ಚು. ಆಗ ಅದು ಬ್ಲಾಕ್ ಆಗಿಬಿಡುತ್ತೆ. ನಿಮ್ಮ ದೇಹ ಶುದ್ಧ ಆಗದೆ, ನಿಮ್ಮ ಚಕ್ರಗಳನ್ನು ಜಾಗೃತಿ ಮಾಡ್ಕೊಳ್ಳದೆ ಅಲ್ಲಿ ಬಿಡುಗಡೆ ಆಗೋದಿಲ್ಲ. ಜಾಗೃತಿ ಹೇಗೆ ಮಾಡ್ಕೋತೀರಿ? ನೀವು ಕ್ಲೀನ್ ಮಾಡ್ಕೋತೀರಿ, ನಿಮ್ಮ ವಾಯುತತ್ವ ಕ್ಲೀನ್ ಮಾಡ್ತೀರಿ, ರೇಚಕ ಪೂರಕ ಅಭ್ಯಾಸವನ್ನು ಮಾಡ್ತೀರಿ, ಕುಂಭಕಾಭ್ಯಾಸವನ್ನು ಮಾಡ್ತೀರಿ. ಇದರಿಂದ ಏನಾಗುತ್ತೆ, ನೆಗೆಟಿವಿಟಿ ನಷ್ಟ ಆಗ್ತಾ ಆ ಕೆಟ್ಟ ವಾಯು ದೂರ ಆಗುತ್ತೆ. ಆಗ ನಿಮಗೆ ಅನುಭವಗಳು ಬರ್ತಾವೆ. ಮತ್ತೆ ಈ ರೀತಿಯಾಗಿ ಆತ್ಮಗಳು ದೇಹವನ್ನು ಪ್ರವೇಶಿಸಿದ ನಂತರವೇ ಎಲ್ಲರಿಗೂ ಬ್ಲಾಕ್ ಆಗೋದು, ಬ್ಲಾಕೇಜ್ ಚಕ್ರಗಳು ಬ್ಲಾಕ್ ಆಗೋದು, ಆಜ್ಞಾಚಕ್ರ ಬ್ಲಾಕ್ ಆಗೋದು, ಮತ್ತು ಧ್ಯಾನದಲ್ಲಿ ಏನು ಎನರ್ಜಿ ನಿಮಗೆ ಸಿಗ್ತಾ ಇರುತ್ತೆ ಸಹಸ್ರಾರ ಚಕ್ರದ ಮೂಲಕ ಆ ಜಾಗಗಳು ಬ್ಲಾಕ್ ಆಗ್ತಕ್ಕಂಥದ್ದಾಗತ್ತೆ. ಈ ರೀತಿಯಾಗಿ ಬ್ಲಾಕೇಜಸ್ ಆಗೋದ್ರಿಂದ ನೀವು ಗಮನಿಸಿ, ನತ್ತಿಯ ಸಹಸ್ರಾರ ಚಕ್ರದ ಸುತ್ತ ಕೆಟ್ಟ ವಾಯು, ಹಾಗೆಯೇ ನಿಮ್ಮ ಹಣೆಯಲ್ಲಿ ಕೆಟ್ಟ ವಾಯು ಸೇರಿಕೊಂಡಿರುತ್ತೆ. ಅಲ್ಲಿ ನಿಮಗೆ ಚಿಟ್ಟೆ ಹರಿದಂತೆ ಆಗೋದು, ಹುಳ ಹರಿದಂತೆ ಆಗೋದು, ಇರುವೆ ಓಡಾಡ್ದಂತೆ ಆಗೋದು, ಸೆನ್ಸೇಷನ್ ಆಗೋದು ಏನಾಗ್ತಾ ಇರುತ್ತೆ ಅಲ್ಲಿ ಪದೇ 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 ಯಾವಾಗ ಹೆಚ್ಚು ಕೆಟ್ಟ ವಾಯುವನ್ನು ಬಿಡ್ತಾ ಇರ್ತವೆ ಅಂಥ ಸಂದರ್ಭದಲ್ಲಿ ಒಳಗಡೆಯಿಂದ ಆ ರೀತಿಯಾಗಿ ಆಗ್ತಾ ಇರುತ್ತೆ. ಇಂತಹ ಬ್ಲಾಕೇಜಸ್ ಇದ್ದಾಗ ನಿಮಗೆ ಧ್ಯಾನದಲ್ಲಿ ಅನುಭವಗಳು ಲಭ್ಯ ಆಗೋದಿಲ್ಲ. ಅದರಿಂದಾಗಿ ಧ್ಯಾನಾಭ್ಯಾಸವನ್ನು ಚೆನ್ನಾಗಿ ಮಾಡಬೇಕು, ಜೊತೆಗೆ ರೇಚಕ ಪೂರಕ ಅಭ್ಯಾಸವನ್ನು ಮಾಡಬೇಕು. ದೇಹದಲ್ಲಿ ಎಲ್ಲೆಲ್ಲಿ ನೋವು ಬಾಧೆಗಳನ್ನು ಕೊಟ್ಟಿರ್ತಾವೆ ಅದನ್ನೆಲ್ಲ ನೀವು ಕ್ಲೀನ್ ಮಾಡ್ಕೋಬೇಕು. ಧ್ಯಾನವನ್ನು ಮಾಡೋ ಮೂಲಕ ಅದನ್ನೆಲ್ಲ ಕ್ಲೀನ್ ಮಾಡ್ಬೋದು. ಸುರಕ್ಷಾ ಚಕ್ರ ಮೊದಲೇ ಹಾಕೋಬೇಕು. ಯಾವಾಗ ನೀವು ಸುರಕ್ಷಾ ಚಕ್ರ ಹಾಕೋತೀರಾ ಅಂಥ ಸಂದರ್ಭದಲ್ಲಿ ಒಳಗಿನ ಯಾವ ನೆಗೆಟಿವಿಟಿ ಬಂದು ಸೇರ್ಕೊಂಡಿರ್ತದೆ ಅದನ್ನೆಲ್ಲ ಕ್ಲೀನ್ ಮಾಡಬೇಕು, ನಷ್ಟ ಮಾಡಬೇಕು. ಸಂಕಲ್ಪದ ಮೂಲಕ ಪೂಜೆ, ವ್ರತ, ಜಪ ಇತ್ಯಾದಿಗಳು ಮಾಡಿ ನಷ್ಟ ಮಾಡಬೇಕು. ಒಂದು ಸಾರಿ ಬಂದುಬಿಟ್ರೆ ಹೋಗೋದು ಕಷ್ಟ, ಅವನ್ನ ತೊಲಗಿಸೋದು ಕಷ್ಟ, ಮತ್ತು ಅವನ್ನ ನಷ್ಟಗೊಳಿಸೋದು ಕಷ್ಟ. ಅಷ್ಟು ಬಾಧೆ ಕೊಡ್ತಾ ನೀವು ಎಲ್ಲ ಅನುಭವಿಸ್ತಾ ಇರ್ತೀರ ನೀವು ನೋಡಿ. ಇದೇ ಒಂದು ಕಾರಣಕ್ಕೆ ಆಜ್ಞಾಚಕ್ರದಲ್ಲಿ ಮತ್ತು ಸಹಸ್ರಾರ ಚಕ್ರದಲ್ಲಿ ಅನುಭವಗಳು ಲಭ್ಯ ಆಗ್ತಾ ಇರೋದಿಲ್ಲ. ಯಾವ ಚಕ್ರಗಳಿಗೆ ಬೇಕೋ ಆ ಚಕ್ರದಲ್ಲಿ ಹೋಗಿ ಬ್ಲಾಕೇಜ್ ಮಾಡಿಬಿಡ್ತಾವೆ ವಾಯು. ಅದಕ್ಕೆ ಮನುಷ್ಯ ನೋಡಿ, ಆತ್ಮಗಳ ಹಾವಳಿ ಇದ್ದರೆ ಮನುಷ್ಯ ಊದ್ಕೊಂಡಿರ್ತಾನೆ, ಕೂದಲೆಲ್ಲ ಉದುರೋಗಿರುತ್ತೆ, ಕಣ್ಣಿನ ಸುತ್ತ ಎಲ್ಲ ಕಪ್ಪಾಗಿರುತ್ತೆ, ಉಗುರುಗಳಲ್ಲಿ ಕಾಂತಿ ಇರೋದಿಲ್ಲ, ಮುಖದಲ್ಲಿ ಕಾಂತಿ ಇರೋದಿಲ್ಲ, ಕಣ್ಣಲ್ಲಿ ಕಾಂತಿ ಇರೋದಿಲ್ಲ, ಚರ್ಮದಲ್ಲಿ ಹೊಳಪಿರೋದಿಲ್ಲ, ವಿಕಾರವಾಗಿರ್ತಾನೆ, ಅಲ್ಲಲ್ಲೇ ಅಲ್ಲಲ್ಲೇ ಕಂದಿದಂತೆ ಆಗ್ತಕ್ಕಂಥದ್ದು, ಈ ಕೆನ್ನೆಗಳಾಗಿರ್ಬೋದು, ಮೂಗಿನ ಭಾಗ ಆಗಿರಬಹುದು, ಹಾಗೆ ಈಗ ಸನ್ರೈಸ್ ಬೆಳಕಲ್ಲಿ ಚರ್ಮ ಕಪ್ಪಾಗುತ್ತಲ್ವಾ, ಆ ರೀತಿಯಾಗಿ ಅದಕ್ಕೆ ಬಂಗು ಅಂತ ಕರಿತೇವೆ. ಆ ರೀತಿಯಾಗಿ ಆಗ್ತಕ್ಕಂಥದ್ದು ಅದೆಲ್ಲ ಎನರ್ಜಿ ಕಾರಣದಿಂದ. ಅನ್ಯ ಕೈಗಳಲ್ಲಿ, ಕಾಲುಗಳಲ್ಲಿ, ಚರ್ಮದಲ್ಲಿ ಎಲ್ಲೆಲ್ಲೋ ಕಲೆಗಳೆಲ್ಲ ಉಂಟಾಗ್ತವೆ. ಇವೆಲ್ಲ ಎನರ್ಜಿ ಇರೋ ಕಾರಣದಿಂದ. ಈ ರೀತಿಯಾಗಿ ಯಾವಾಗ ಎನರ್ಜಿಗಳು ನಿಮ್ಮ ಹಣೆಯನ್ನು ಮತ್ತು ಸಹಸ್ರಾರ ಚಕ್ರವನ್ನು ಬ್ಲಾಕ್ ಮಾಡ್ತಾವೆ, ಜೊತೆಗೆ ನಿಮ್ಮ ದೇಹದಲ್ಲೂ ಕೂಡ ಬಾಧೆಗಳಿರ್ತಾವೆ ನೋಡಿ. ಹಂತ ಹಂತವಾಗಿ 1 ವರ್ಷ 2 ವರ್ಷ ಧ್ಯಾನಾಭ್ಯಾಸವನ್ನು ಮಾಡೋರಿಗೆ ಹಲವು ರೀತಿಯಾದಂಥ ಸಮಸ್ಯೆಗಳು ಕೂಡ ಉಂಟಾಗ್ಬಿಡ್ತಾವೆ. ಅದಕ್ಕೆ ಸುರಕ್ಷಾ ಚಕ್ರ ನಿರ್ಮಾಣ ಮಾಡಿಕೊಂಡು ನಿಮ್ಮನ್ನು ನೀವು ಪ್ರೊಟೆಕ್ಟ್ ಮಾಡ್ಕೊಳ್ದೆ ಹಾಗೆ ಸಾಮಾನ್ಯ ಧ್ಯಾನವನ್ನು ಮಾಡಿರ್ತೀರ, ಆಗ ದ್ವಾರಗಳು ತೆರ್ಕೊಬಿಡ್ತಾವೆ. ನಿಮ್ಮ ಸಿಗ್ನಲ್ಲು ಅಲ್ಲ, ನಿಮ್ಮ ಒಂದು ಪಾಸ್ವರ್ಡ್ ಏನಿದೆ ಅದು ನೀವೇನು ಧ್ಯಾನ ಮಾಡ್ತೀರ ಅದೇ ಪಾಸ್ವರ್ಡಿನ ಅಕ್ಷರಗಳು. ಆಗೇನಾಯಿತು, ಎಲ್ಲ ತೆರ್ಕೊಬಿಡ್ತು, ನಿಮ್ಗೆ ಗೊತ್ತಿಲ್ಲ, ಅವು ಬಂದು ಸೇರ್ಕೊಬಿಟ್ಟಿರ್ತಾವೆ. ಅದನ್ನು ತೆಗೆದು ಹಾಕುವವರೆಗೂ, ಕ್ಲೀನ್ ಮಾಡ್ಕೊಳ್ಳೋವರೆಗೂ ಬಾಧೆ ಆಗ್ತಾ ಇರ್ತಾವೆ. ಹೀಗೆ ಒಂದು ಸಹಸ್ರ ಚಕ್ರದಲ್ಲಿ ಮತ್ತು ಆಜ್ಞಾಚಕ್ರದಲ್ಲಿ ಲಭ್ಯವಾಗ್ತಕ್ಕಂತಹ ಧ್ಯಾನದ ಅಗೋಚರ, ಅದ್ಭುತ, ಅವಿಸ್ಮರಣೀಯ ಮತ್ತು ಅಂತಹ ಒಂದು ಅನುಭವಗಳೇನಿದೆ ಅದ್ವಿತೀಯ, ಅಂತಹ ಅದ್ವಿತೀಯ ಅನುಭವಗಳನ್ನು ಮತ್ತೆ ಅಲ್ಲಿ ಕ್ಲೀನ್ ನೀವು ಮಾಡ್ಕೊಳ್ಳೋದ್ರಿಂದ ಪಡ್ಕೋಬೋದು. ಆದರೆ ಎಚ್ಚರ ಇರಲಿ, ಸುರಕ್ಷಾ ಚಕ್ರ ಅವಶ್ಯವಾಗಿ ಹಾಕಿ. ಒಂದಲ್ಲ ಹಲವು ಬಂದು ಸೇರ್ಕೊಳ್ಳೋದು, ಬಾಧೆ ಕೊಡೋದು, ಇಂಥದ್ದೆಲ್ಲ ಕೂಡ ನಡೆಯುತ್ತೆ. ಕೆಟ್ಟ ವಾಯು ಅಂದರೆ ಗಮನಿಸಿ, ಮೊದಲು ನಿಮ್ಮ ದೇಹ ಶುದ್ಧ ಇತ್ತು, ಆಗ ನೀವು ಚೆನ್ನಾಗಿದ್ದರೆ, ಆರೋಗ್ಯಪೂರ್ಣವಾಗಿದ್ರಿ. ನಂತರದಲ್ಲಿ ಬಾಧೆ ಆಗೋದಕ್ಕೆ ಅಂಥದ್ದು ಏನು ವಿಷ ನೀವು ತಿಂದಿರೋದು, ಅಂಥ ವಿಷ ಏನು ಸೇರಿರುತ್ತೆ ದೇಹಕ್ಕೆ? ಕೆಟ್ಟ ಕಲುಷಿತ ವಾಯು ಸೇರಿಕೊಂಡಿರುತ್ತೆ. ಅವಕ್ಕೆ ಮೂಳೆ ಇಲ್ಲ, ಮತ್ತು ಚರ್ಮ ಮತ್ತು ಈ ಮಾಂಸಖಂಡಗಳಿಲ್ಲ, ಭೂತತ್ವ ಜಲತತ್ವ ಇಲ್ಲ, ವಾಯುತತ್ವ ಅಗ್ನಿತತ್ವ ಆಕಾಶತತ್ವ ಇದ್ದ ಅಂಥ ಸಂದರ್ಭ ದೇಹದ ಹೊರಗೂ ಇರ್ತಾವೆ, ಒಳಗೂ ಇರ್ತಾವೆ, ಒಳಗಡೆನೂ ಹೋಗಿ ಸೇರ್ಕೋತಾವೆ. ಹಾಗೆ ನಿಮಗೆ ಬ್ಲಾಕೇಜಸ್ ಉಂಟು ಮಾಡ್ತಾ ಇಂಥದ್ದಾದಾಗ ಅನುಭವ ಲಭ್ಯ ಆಗೋದಿಲ್ಲ. ಈಗ ಅನುಭವ ಲಭ್ಯ ಆಗಬೇಕಂದ್ರೆ ಇದೆಲ್ಲ ಕ್ಲೀನ್ ಮಾಡ್ಕೋಬೇಕು. ಧ್ಯಾನದ ಕೋಣೆ ಶುದ್ಧ ಇರಬೇಕು, ಆಸನಗಳು ಶುದ್ಧ ಇರಬೇಕು. ನೀವು ಯಾವ ದಿಕ್ಕಿಗೆ ಕೂತ್ಕೋತೀರ ಧ್ಯಾನಾಭ್ಯಾಸಕ್ಕೆ ಆ ದಿಕ್ಕುಗಳು ಮೊದಲು ಶುದ್ಧ ಇರಬೇಕು. ಟಾಯ್ಲೆಟ್ ಮನೆ ಇರಬಾರ್ದು ಎದುರಿಗೆ, ಅಥವಾ ಹಾನಿಕಾರಕ ಯಾವುದೇ ವಾತಾವರಣ ಇರಬಾರ್ದು. ಇಂಥ ಶುದ್ಧ ಜಾಗಗಳಲ್ಲಿ ಕೂತ್ಕೊಂಡ್ರೆ ಮರಳಿ ಮತ್ತೆ ನಿಮಗೆ ಆ ಧ್ಯಾನದಲ್ಲಿ ಸಕಾರಾತ್ಮಕ ಅನುಭವಗಳು, ದೈವಿಕ ಅಂಶಗಳು ನಿಮಗೆ ಪ್ರಾಪ್ತಿ ಆಗುತ್ತೆ, ಆ ಅನುಭವಗಳು ಕೂಡ ಲಭ್ಯ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಮಾಟಮಂತ್ರದ ಮತ್ತು ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮೆಲ್ ತಗೊಂಡು ಮೈಕೆಗೆ ಇಟ್ಕೊಂಡು ಮನೆಗೆಲ್ಲ ಹರ್ತಕ್ಕಂಥ ಕಾರ್ಯ ಮಾಡೋದ್ರಿಂದ ಆತ್ಮ ಸಮಸ್ಯೆಗೆ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳ ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಲಭ್ಯ ಇದೆ. ಇದನ್ನ ಮನೇಲಿ, ಅಂಗಡಿ ಮುಂಗೊಟ್ಟು ಅವರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತದೆ, ಇತ್ಯಾದಿ ಅನುಕೂಲ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಫೋನ್ ನಂಬರ್ 6364205078. ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ, ಅಂಗಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಯೋಗ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿಂದ ಅಥವಾ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದ್ರ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.